ಯಪ್ಪ ದೇವ್ರ, ಏನ್ ಜಡ್ಡು ಮರ ಇದು. ಯವ್ವ ಮಗಳ.
ಅಯ್ಯೋ ಚಾ, ಅಯ್ಯೋ ಅಟ್ಕ. ಅಪ್ಪ, ಚಾ ಹಾಕೊಂಡ್ ಬರ್ಲಿ? ಅಪ್ಪ ಯಾಕೋ ಬಾಳ್ ತ್ರಾಸ್ ಮಾಡ್ಕೋಕತ್ತಾನಲ್ಲ.
ಯಪ್ಪ ದೇವ್ರ.
ಏನಾತಪ್ಪ?
ಏನಿಲ್ಲವ, ಯಾಕೋ ಭಾಳ ತ್ರಾಸ ಆಗತ್ತ.
ಅಯ್ಯೋ, ಅಪ್ಪಾಗ ಜ್ವರ ಬಂದವ, ಏನ್ ಮಾಡ್ಲಿ ನಾನು?
ಯವ್ವ, ನಿಮ್ಮನ್ನ ಬಂದಿಲ್ಲ ನಾವ ಇನ್ನು?
ಅವ ನಿನ್ನೆ ಹೋದವ, ಇನ್ನ ಬಂದೇ ಇಲ್ಲಪ್ಪ. ಅವನ್ ಚಿಂತಿ ನಿನ್ ಎದಕ್ಕ? ಸುಮ್ ಮಲ್ಕೋ.
ಇಲ್ಲವ, ಕರೆಂಟ್ ಬರ್ತಾವ ಇವತ್ತು. ಯವ್ವ, ಹೊಲ್ದಾಗ ನೀರು ಹಾಸ್ಬೇಕಾಗಿತ್ತು, ಬಂದಿಲ್ಲ ಅವ ಇನ್ನು.
ಸುಮ್ ಮಕ್ಕೋ ನೀನು, ನಾನು ಹೋಗಿ ನೀರ್ ಹಾಸ್ ಬರ್ತೇನಿ.
ನೀವು ಹೊಲಕ್ಕೆ ಹೋಕ್ಕಿ ಅವ? ಬ್ಯಾಡವ, ಬಿಸಿಲು ಭಾಳ ಆಗೈತೆ, ಒಬ್ಬಾಕಿ ಅಕ್ಕಿ. ನಾನು ಟಗರ್ಗೆ ಬರ್ತೀನಿ ನಡಿ ನಿನ್ ಜೋಡ.
ನಿನಗ ಆರಾಮಿಲ್ಲ ಅಪ್ಪ, ನೀ ಮಲ್ಕೋ. ನಾನು ನೀ ಹೊಲಕ್ ನೀರ್ ಹಾಸ್ ಬರ್ಬೇಕಾದ್ರೆ ಗುಳ್ಗಿ ತೊಗೊಂಬರ್ತೇನಿ. ನಾವ್ ಹೊಲಕ್ ಹೋಗಿ ಬರ್ತೇನೆ ನೋಡಪ್ಪ.
ಹೋಗ್ಬೇಕಾದ್ರೆ ದಾರ್ಯಾಗ ಎಲ್ಲಾರು ಕಾಣ್ತಾನ ನೋಡವ ಆಪ್ಸೋ ಮಗ, ಕರ್ಕೊಂಡು ಹೋಗ್ ಜೋಡಿಗೆರ.
ಕರೆಂಟ್ ಬಂದಾವು, ಹೊಲಕ್ ಹೋಗಿ ನೀರ್ ಹಾಸ್ಬೇಕು.
ಈಕಿನ ಎಲ್ಲೇ ನೋಡಿಲ್ಲ ನಾನು. ಈ ಕೆಮ್ಮಣ್ಣಿ ನಮ್ಮ ಸಾವ್ಕಾರ ಜಾಗ ತೆಗೆದಿದ್ದಲ್ಲ, ಅವನು ರೈತನ ಮಗಳಿಕೆ. ಮಾತಾಡ್ಸಂತಡಿ. ಹಲೋ, ನಿಂದ್ರಿ.
ಯಾವನ ಇವ ಜೋಕುಮಾರ ಹಿಂದಿಂದ ಬೆನ್ ಹತ್ತೈತಿ. ಇವೇನ್ ಕಾಯಿ ಬೀಳತ್ತಾವೋಪ ಅಪ್ಪ.
ಯವ್ವ, ಇತ್ತಾಗಂತ್ರು ಪೈಪ್ ಜೋಡ್ಸಿದ್ನಿ ಮುಗೀತು. ಇನ್ ಅತ್ತಾಗ ಒಂದಿಟ್ ನೀರ್ ಪೈಪ್ ಜೋಡ್ಸಿದ್ರ ಆತು.
ನೀರಂತೂ ಆತ, ಜಲ್ದಿ ಮನೆಗೆ ಹೋಗಿ ಪಟ್ನ ಬರೋನು. ಈಕೇನು ಮಾಡತ್ತ ಇಲ್ಲಿ? ಸಾಲಿಗೆ ಹೋಗು ಬಿಟ್ಟು ಕೆಲ್ಸಕ್ಕೆ ಹಚ್ಚಾರ ಈಕಿನ ಇವ್ರ. ಏನು ಕಾಕಾರು, ನಾವು ಅನ್ನ ಇದ್ಕೊಂಡು ಅದನ್ನಾಗ ಹಚ್ಚು ಬಿಟ್ಟ ಈ ಸಾಲಿ ಕಲಿ ಹುಡುಗಿನ ಹಚ್ಚಾರ ನೋಡಿ ಇವ್ರು. Supnaa, ಏನು ಮಾಡಾಕತ್ತಿ ಇಲ್ಲಿ?
ಅಣ್ಣ, ಅದು ಸ್ವಲ್ಪ ಕಸ ಇತ್ತಲ್ಲ, ಅದನ್ನ ತೆಗ್ಯಾತಿದ್ನಿ.
ಕಸ ಬಿಟ್ಟ ಸಾಲಿಗೆ ಎದಕ್ಕೆ ಹೋಗಿಲ್ಲ ನೀ ಇವತ್ತ?
ಅಪ್ಪಾಗ ಆರಾಮ್ ಇದ್ರಕಿಲ್ಲಣ್ಣ, ಅದಕ್ಕ ನೀರ್ ಹಾಸಿರ ಆತಂತಂದ್ ಬಂದೆ ನಾನು.
ಅವ್ ನಿಮ್ಮ ಮನೇಲಿ ಹೋಗ್ಯಾನ, ಅವ್ಗೆ ಹಚ್ಬೇಕಿಲ್ಲ ನೀರು ಹಾಸಕ?
ಅವೆಲ್ಲ ಹೋಗ್ಯ ನನಗ್ ಗೊತ್ತಿಲ್ಲ ಅಣ್ಣ, ನಿನ್ ಹೋದವ್ ಮನಿಗ್ ಬಂದೇ ಇಲ್ಲವ.
ಹೌದಾ? ನಿಮ್ಮಪ್ಪ?
ಅಪ್ಪಾಗ ಆರಾಮಿಲ್ಲ, ಮನ್ಯಾಗ ಮಲ್ಕೊಂಡನ.
ಆಯ್ತಾ, ನೀ ಹೋಗ, ನಾ ನೀರು ಹಾಸ್ ಬರ್ತೀನಿ.
ಇಲ್ಲ ಅಣ್ಣ, ಇನ್ನೊಂದ್ ಇಟ್ಟ ಐತಿ, ಹಾಸಿ ಬರ್ತೇನಿ. ನೀ ಹೋಗ್ ಅಣ್ಣ, ನೀ ಹೋಗ್, ನಾ ಹಾಸಿ ಬರ್ತೇನಿ.
ಇಲ್ಲ, ನಾ ಹಾಸ್ ಬರ್ತೀನಿ, ಹೋಗಿ ನೀ. ಅಲ್ಲಿ ಹೋಗಿ ಕೇಳ್ತೀನಿ ನಿಮ್ಮ ಅಪ್ಪಗೆ. ಆ ಹುಡುಗಿನ ದಗದಗಚ್ಚ ಏನು ಮಾಡತ್ತ ನೀವು ಮನ್ಯಾಗ ಇಲ್ಲಿ ಕಾಕ? ಅಯ್ಯೋ ಕಾಕ, ಏನು ಮಾಡತ್ತೀನಿ ಇಲ್ಲಿ? ಅಲ್ಲೋ ಕಾಕ, ಆ ಸಾಲಿ ಕಲಿ ಹುಡುಗನ ಕೆಲ್ಸಕ್ಕೆ ಹಚ್ಚಿ ಅಲ್ಲಿ ಹೊಲ್ದಾಗ ಬುದ್ಧಿ ಐತಿಲ್ಲ ನಿಂಗೆ? ಅವ್ ನಿನ್ನ ಮಗನ ಹಚ್ಚಾಕ ಬರ್ತಿಲ್ಲ ಅಲ್ಲಿ ಕೆಲ್ಸಕ್ಕೆ?
ಏನ್ ಮಾಡುದ್ಲೇ ತಮ್ಮ, ಅವ ನಿನ್ನೆ ಹೋದ, ಇನ್ನೂ ಮನುಷ್ಯನಕ್ಕೆಲ್ಲ ಕುಡ್ಕುಡ್ದು ಎಲ್ಲೆಲ್ಲಿ ಬೀಳ್ದಾನೋ ಏನೋ.
ಮತ್ತೆ ಕುಡಿಯಾಕ ಚಾಲು ಮಾಡಿದವ?
ಏ ಕುಡ್ಯಾಕತ್ತಾನಪ್ಪ ಈಗ.
ಏನು ನಿಮ್ಮ ಬಾಳೇನೋ ಮರ್ಯ.
ಈಗ ಇದ್ದ ಮಗಳ ನೋಡು, ನನಗೆಲ್ಲ ಆಸರ.
ಅದೆಲ್ಲ ಆಕಿ ಏನೇನೋ ಭಾಳ ಕನಸು ಕಟ್ಟ್ಯಾಳ, ಸಾಲಿ ಕಳ್ಸಕಿನ. ನಿನ್ನ ಹೊಲ್ದಾಗ ಏನಾರ ಬೇಕಂದ್ರೆ ಹೇಳಿ, ನಾ ಬಂದ್ ಮಾಡ್ತೀನಿ.
ಏನ್ ಮಾಡುದು ಈಗ? ಮತ್ತೆ ಜ್ವರ ಬಂದ ನೋಡ್ಗ, ಹುಡುಗಿ ಹೋಗಿ ನೀರ್ ಹಾಸಿ ಗುಳಿಗೆ ತೊಗೊಂಬರ್ತಂತ ಹೋಗ್ಯಾಳ.
ಎಲ್ಲದ ನೋಡ್ತೀನಿ ತಡಿ ಅವ್ನು ನಿನ್ನ ಮಗಗ.
ತಮ್ಮ ಬಾ ಇಲ್ಲಿ.
ಏನಾತ?
ಅವ್ನ್ ಒಟ್ಟ ಬುದ್ಧಿ ಹೇಳ. ಮನ್ಯಾಗ ದೊಡ್ಡವ ನೀನ ಅದಿ ಈಗ. ಆ ಹುಡುಗಿನ ಸಾಲಿ ಕಲಿಸ್ಬೇಕಂದ್ರೆ ಇವ್ ನೋಡಿದ್ರೆ ಕುಡ್ಕುಡ್ದು ಎಲ್ಲಿ ಬೇಕಲ್ಲೇ ಬೀಳಾಕತ್ತಾನ. ನಾನು ನೋಡಿದ್ರೆ ಎದ್ದು ಅಡ್ಡಾಡಕ್ ಆಗೋಲ್ಲ. ಸ್ವಲ್ಪ ನೀನಾರು ಬುದ್ಧಿ ಮಾತು ಹೇಳಿ ಆ ಹುಡುಗಿನ ಟಿನ್ನಟ್ ಹೆಂಗಾರ ಮಾಡಿ ಸಾಲಿ ಕಲ್ಸುನು.
ಅದೆಲ್ಲ ನಾ ಮಾಡ್ತೀನಿ, ನೀ ಏನು ಚಿಂತೆ ಮಾಡಬೇಡ. ನಿಂಗೆ ಹೊಲ್ದಾಗ ಏನಾರ ಕೆಲಸ ಬೇಕಾದ್ರೆ ಹೇಳ, ನಾ ಬಂದು ಸಹಾಯ ಮಾಡ್ತೀನಿ. ಅವ್ನು ನಾ ಹೇಳ್ತೀನಿ ಎಲ್ಲ ಬುದ್ಧಿ ಮಾತು ಅವಂಗ. ಏನು ಆರಾಮ ಮಾಡಿ ನೀ.
ಚಲೋ ತಂಗಿ ಹೇಳ, ಚಲೋ ತಂಗಿ ಹೇಳಪ್ಪ ಅವಂಗ.
ಒಂದ್ ಚರಿ ನೀರು ತೊಂಬ ತಂಗಿ.
ಏನ್ ಮಾಡಾಕತ್ತೀರಿ ತಂಗಿ? ನೀರ್ ತಂದು ಕೊಡೋದ್ರ ನೀರ್ ತಂದು ಕೊಡವಲ್ರಿ. ಅಲ್ಲಿ ನಿಮ್ಮ ಅಪ್ಪ ಹಂಗ ಕುಂತಾನ, ಎಷ್ಟೊತ್ತಾತ ಒದ್ರಾಕತ್ತಿ, ಒಂದ್ಸರಿ ನೀರ್ ತಂದು ಕೊಡ ಅಂತ ಹೇಳಿ. ಆ ಸುಣ್ಯಾಗ ಹೇಳೇನಿ ಅಂದ್ರ ಮತ್ ನೀ ಏನ್ ಮಾಡಾಕತ್ತಿ?
ಯಪ್ಪ, ಅಯ್ಯೋ ದೇವ್ರ.
ಟೈಮ್ ಭಾಳ ಆತು. ನಾನು ಹೊಲದ ಮಟ್ಟ ಮಗಳ ಕಡೆ ಹೋಗಿ ಬರ್ತೀನಿ ತಡಿ. ಕುಂತಲ್ಲ ಕುಂತ್ರ ಜಡ್ಡಕ್ಕೆ ಮತ್ತಿದ ಅಡ್ಡಾಡ್ಕೊಂಡಿದ್ರೆ ಟರಾಮರ ಅನಿಸ್ತೈತಿ. ಮಗಳು ಒಬ್ಬಾಕೆ ಅದಾಳು ಹೊಲ್ದಾಗ.
ಆಗೋದು ಒಂಚೂರು ನೀರ್ ಕೊಡಕ್ಕೂ ಬರೋದಿಲ್ಲ ನಿನಗ ಆಟ.
ಅಲ್ಲ, ಅವ್ನ್ ನೀನೇ ದುಮ್ಸಾಡಿ ಹೊಡಿಬೇಕಾದ್ರ ನೀ ಏನ್ ಮಾಡಾಕಿರ್ತಿ?
ಆ ಬರೇ ನೀನ ಮನ್ಯಾಗ ಇದ್ದಿದ್ದ ಚಲೋ
ಬ್ಯಾಗ್
ನಡಿ.
ಅಲ್ಲ, ಬರೀ ನನಗ ಹೇಳ್ತೀನಿ ನೀನು, ಅವ್ನ್ ಏನು ಹೇಳೋದೇ ಇಲ್ಲ ನೀನು.
ಏನು ಯಾವಾಗ ಬ್ಯಾಗ್ ತಂದಾಕಿದ ಏನು ಹೋಗ್ಲತ್ತಾಗಾಕಿ.
ಬರೀ ನನಗ ಹೇಳ್ತಾಳ, ಅವ್ನ್ ಏನು ಹೇಳೋದೇ ಇಲ್ಲ.
ಮನೆ ಬಿಟ್ಟು ಹೋಗೇ ಬಿಡ್ನಿ.
ಓಕೆನಾ, ನನ್ ಗಂಡ ಮನೆ ಏನ್ ಯಾರ್ದೇ ಇಲ್ಲ ಅಂತ ತಿಳಿಬೇಡ್ರಿ ನನಗ.
ಗಂಡನ್ ಮನೆ ಅನ್ನೋದು ಈಗ ಹೆಂಗ್ ನೆಪಾತ್ ನೋಡ. ಅಕ್ಕಗ ಇಲ್ಲಿ ಇರ್ಬೇಕ ಅನ್ನೋದು ಮೊದ್ಲೇಕ ಅದು ಇರ್ಬಾರ್ದು ಅನ್ನೋದು ನೆಪಾಗ್ಲಿಲ್ಲನ, ಈಗ ಹೆಂಗ್ ನೆಪಾಗೈತಿ? ನಡಿ ಹೋಗೋಳಾಕಿ ಆಕಿ ಮನೆಗೆ ಆಕಿ ನಡಿ ಒಳಗ.
ಯಪ್ಪ ದೇವ್ರ, ಎಂಥ ಬಿಸಿಲು ಮರ ಇದು. ಅವನ ಮಗ ಆದಂತವ ಎಲ್ಲಿ ಸಿಕ್ಕಲ್ಲ ಕುಡ್ದು ಕುಡ್ದು ಬೀಳಾಕತ್ತಾನ. ಇದ್ದೊಂದು ಮಗಳ ಹಗಲಿ ರಾತ್ರಿ ಹೊಲ್ದಾಗ ದುಡ್ಯಾಕತೈತಿ. ಆದ್ರೆ ನನ್ನ ಮಗಳು ಕನಸು ಕಟ್ಟ್ಯಾಳ, ನನ್ನ ಸಾಲಿ ಕಲಿಸ್ಬೇಕಂದ್ರೆ ಈ ದೇವ್ರ ಬಡತನದಾಗ ತಂದು ಹೋಗ್ತಾನ. ಅಯ್ಯಪ್ಪ ದೇವ್ರ.
ತವ್ರ ಮನೆ ತವ್ರ ಮನೆ ಅಂತಂದು ಗಂಡ ಮನೆ ಬಿಟ್ಟು ತವ್ರ ಮನೆಗೆ ಹೋದೆ. ಎರಡು ಎಳೆಯ ಮಕ್ಕಳು ಬಿಟ್ಟು ತವ್ರ ಮನೆ ಸುಖ ಸಾಕಪ್ಪ ಸಾಕು. ಈಗಾರ ನನ್ನ ಗಂಡ ಏನಂತಾನೋ ಏನೋ, ಇಷ್ಟು ದಿನ ಹೋಗಿ ಹಾರಾಳಾಗಿ ಈ ಬಂದೇನಂತಂದು ಏನು ಬಡಿತಾನೋ ಏನಂತಾನೋ, ಏನಾರ ಅನ್ಲಿಪ್ಪ, ಅವ್ನ ಕಾಲ ಬಿದ್ದು ತಪ್ಪಾಗೈತೆ ಅಂತ ಕೇಳಿ ಮಕ್ಕಳು ಕೂಡ ಚಂದಾಗಿ ಇದ್ದು ಬಿಡ್ತೇನಪ್ಪ ಯಪ್ಪ. ರೀ.
ಯಾರು ನೀ?
ನಾನು ರೀ ನಿಮ್ಮ ಹೆಂಡ್ತಿ.
ಹೇಳ್ತಿ ಸಣ್ಣ ಸಣ್ಣ ಮಕ್ಳಿದ್ದಾಗ ಮಕ್ಕಳನ್ನದು ಬಿಟ್ಟು ಹೋದಿಲ್ಲ, ಅವಾಗ ಗೊತ್ತಾಗಲಿಲ್ಲ ಮಕ್ಕಳು ಗಂಡ ಅನ್ನೋದು. ತವ್ರ ಮನೆ ಆಸೆ ಪಟ್ಟು ಹೋದಿಲ್ಲ, ಹೋಗಲ್ಲೇ ಇರು ನಿನ್ ತವ್ರ ಮನ್ಯಾಗ.
ತಪ್ಪಾತ್ರಪ್ಪ, ನಾನು ಕ್ಷಮಿಸ್ಬಿಡ್ರಪ್ಪ.
ಹೇಳ ಮ್ಯಾಗ ಸಣ್ಣ ಸಣ್ಣ ಮಕ್ಳಿದ್ದಾಗ ಬಿಟ್ಬಿಟ್ಟು ಹೋಗ್ಬಿಡುದು, ಆಮೇಲೆ ಬಂದು ಕಾಲು ಬಿದ್ನೆ ಕೈ ಬಿದ್ನೆ ಅಂತೇಳಿ ಮರಗೋದು. ಗಂಡ ಒಂದು ಟೆನ್ಷನ್ದಾಗ ಅಂದಾನ ಅಂತೇಳಿ ಹಟ್ಸ್ಕೊಂಡು ಹೋಗೋದು ಗೊತ್ತಿಲ್ಲ ನಿಮ್ಗೆ ಹೆಣ್ಮಕ್ಳಿಗೆ. ತವ್ರ ಮನೆ ತವ್ರ ಮನೆ ಅಂತೇಳಿ ಹೋಗ್ತೀರಿ, ತವ್ರ ಮನ್ಯಾಗ ಏನು ಸಿಗತ್ತೆ ನಿಮ್ಗೆ ಸುಖ? ಊರ್ ಅಲ್ಲೇ ಊರು ಇರೋ ತವ್ರ ಮನ್ಯಾಗ.
ಅಲ್ರಿ, ಯಾಕ್ರಿ ಎಷ್ಟು ಸುಡಾತೈತಲ್ರಿ ಮೈ?
ಮುಟ್ಟಬೇಡ, ಅದು ಬೇಕಾದಾಗಿರ್ಲಿ, ಮೈಯರ ಸುಡಿಲಿ ಜಲ್ಮರ ಹೋಗ್ಲಿ, ನನ್ನ ಸೆನ್ಯಾಗ ಬರಬೇಡ ದೂರ.
ಅಲ್ರಿ, ಮಗಳ ನನ್ನ ಕೂಡ ಕಳಿಸ್ಯಾರ ಕೊಡ್ರಿ.
ಮಗಳನ್ನ ಈ ರೈತ ಭೂಮಿ ತಾಯಿನ ಹೆಂಗ್ ನಂಬಲ್ಲ ಹಂಗ ನನ್ನ ಮಗಳು ನನ್ನ ನಂಬೈತಿ.
ಹ್ಞೂ ರೀ.
ನಾನ ತಂದೆ ನಾನಾ ತಾಯಿಯಾಗಿ ಸಾಕಿನಕಿನ, ನಾನಾ ಕರ್ಕೊಂಡೋಗಿ ನಿನ್ನ ಮುಂದೆ ನಿಲ್ಲಿಸಿ ಮಗಳ ನಿನ್ನ ತಾಯಿ ಅಂದ್ರೆ ನಂಬುದಿಲ್ಲ ನನ್ನ ಮಗಳ.
ರೀ, ಕಡೆಕ್ ನಮ್ಮ ಮಕ್ಳ ಮಕಾರ ತೋರಿಸ್ರಿ, ನೋಡ್ಕೊಂಡು ಸುಖಾರ ಪಡ್ತೇನೆ.
ಮಕ್ಕಳು ಮಾರಿ ಮಕ್ಳು ಅನ್ನೋದು ನಿನಗೆಲ್ಲರೂ ಇರ್ಬೇಕ.
ಹ್ಞೂ ರೀ.
ಮಗಳು ಬೇಕಾತಂದ್ರ ಹೊಲ ನೀರ್ ಹಾಸಾಕತ್ತಾಳ, ಯಾವ್ದಾರ ಒಂದು ಕಂಟಿ ಮರಿ ನಿಂತ ನೋಡು ಮಗಳ ಮಾರಿ.
ಎಲ್ಲದಾಳ್ರಿ ಮಗಳು ರೀ?
ನೋಡಲ್ಲಿ ಎಲ್ಲ ಕೆಲಸ ನೋಡ್ಕೋ, ಅಲ್ಲಿ ಕೆಲಸ ಮಾಡಕತ್ತಾಳ.
ಹ್ಞೂ ರೀ.
ಆಕೆ ನನ್ನ ಮಗಳ.
ವಾರಿ ನಾ ಬಿಟ್ಟು ಹೋದಾಗ ಏಟಿಟ್ಟಿದ್ದು ಇಷ್ಟು ಎತ್ತರ ಆಗ್ಯಾವ ರೀ ಮಕ್ಳು.
ನೀ ಮುಂದಿನ ತೆಗಿಬೇಡ, ನೀ ಮಾಡಿದ್ ಬಾಳ ಐತಿ. ಇಲ್ಲೇ ಸಜ್ಜಿ ಹುಲ್ಗಡ್ಡೆ ನಿಂತ ನೋಡ್ಕೊಂಡು ಹೋಗಕ್ಕೆ.
ನಾ ಇಲ್ಲೇ ಇಲ್ಲೇ ಐತಲ್ಲ ಹುಡುಗಿ, ಹೊಲ್ದಾಗ ಹೊರೆ ಮಾಡಾಕತೈತಿ ನನ್ ಮಗಳು. ಇವ ಎಷ್ಟು ದೊಡ್ಡ ಆಗ್ಯಾವಲ್ಲ, ಈಗ ನಾ ಹೋದ್ರ ನನ್ನ ತಾಯಿ ಅಂತ ಒಪ್ಕೊಂತವ ಇಲ್ಲ ಯವ್ವ? ಯವ್ವ ನನ್ನ ಮಕ್ಳು.